ಕೆಸರು ಗದ್ದೆಯಂತಾದ ಗ್ರಾಮದ ರಸ್ತೆ ಸವಾರರು ಪರದಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯ ನರಸಾಪುರ ಗ್ರಾಮದಲ್ಲಿ ರಸ್ತೆಗಳ ಹದಗೆಟ್ಟೋಗಿದೆ. ಆ ರಸ್ತೆಯಲ್ಲಿ ಓಡಾಡೋದಕ್ಕೆ ಸಾಧ್ಯ ಇಲ್ಲ. ಕೆಸರು ತುಂಬಿದ ರಸ್ತೆಯಲ್ಲೇ ಈಗ ಪ್ರತಿನಿತ್ಯವೂ ಕೂಡ ಸಂಚಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗದಗ ಜಿಲ್ಲೆಯ ನರಸಾಪುರ ಗ್ರಾಮದಲ್ಲಿ ರಸ್ತೆಗಳೆಲ್ಲವೂ ಕೂಡ ಹದಗೆಟ್ಟು ಹೋಗಿದೆ. ಕೆಸರು ತುಂಬಿದ ರಸ್ತೆಯಲ್ಲೇ ಅಲ್ಲಿರುವಂತಹ ಜನರು ಸಂಚಾರ ಮಾಡಬೇಕು ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೊನೆ ಪಕ್ಷ ಕಲ್ಲು ಮಣ್ಣು ಹಾಕುವ ಪ್ರಯತ್ನವೂ ಕೂಡ ಯಾರು ಮಾಡಿಲ್ಲ. ರಸ್ತೆ ಸರಿಪಡಿಸುವಂತೆ ಹಲವಾರು ಬಾರಿ ಗ್ರಾಮಸ್ಥರು ಮನವಿಯನ್ನ ಮಾಡ್ಕೊಂಡ್ರು ಕೂಡ ಏನೂ ಯೂಸ್ ಆಗಿಲ್ಲ. ಅಧಿಕಾರಿಗಳಿಗೆ ಮನವಿ ಕೊಟ್ರು ಪ್ರಯೋಜನ ಆಗಿಲ್ವಂತೆ. ಈ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರು ಬುದ್ಧಿ ಬರಲ್ಲ. ರಸ್ತೆ ಸರಿಪಡಿಸುವಂತೆ ಎಷ್ಟೇ ಬಾರಿ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಯಾವೊಬ್ಬ ಅಧಿಕಾರಿಯು ಕೂಡ ಬಂದು ಇತ್ತ ಗಮನ ಹರಿಸುವ ಕೆಲಸವನ್ನ ಮಾಡಿಲ್ಲ. ಗಮನಿಸ್ತಾ ಇದ್ದೀರಾ ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಆ ಕೆಸರು ಗದ್ದೆ ಅಂತ ಆಗಿರುವ ರಸ್ತೆಗಳಲ್ಲಿ ಓಡಾಡೋದಿಕ್ ಸಾಧ್ಯ ಆಗುತ್ತಾ? ವಯಸ್ಸಾದವ್ರು ಯಾವ ರೀತಿ ಓಡಾಡ್ತಾರೆ ಅಥವಾ ಮಕ್ಳು ಯಾವ ರೀತಿ ಓಡಾಡ್ತಾರೆ? ಸ್ವಲ್ಪನಾದ್ರೂ ಸೆನ್ಸ್ ಬೇಡವಾ ಅಧಿಕಾರಿಗಳಿಗೆ? ನೀವು ಗಮನಿಸ್ತಾ ಇದ್ದೀರಾ, ಒಂದು ರಸ್ತೆಯಲ್ಲಿ ಯಾವುದೇ ಬಸ್ ಆಗಿರ್ಬೋದು ಅಥವಾ ಸ್ಕೂಟಿ ಆಗಿರ್ಬೋದು, ಬೈಕ್ ಯಾವುದೇ ಆಗಿರ್ಬೋದು ಹೋದ್ರೆ ಅಲ್ಲೇ ಸಿಗಾಕೊಳ್ಳುತ್ತೆ. ನೀವು ಗಮನಿಸ್ತಾ ಇದ್ದೀರಾ ಸ್ಕೂಲ್ ಬಸ್ ಯಾವ ರೀತಿ ಆಗಿದೆ ಅಂತ, ಚಕ್ರ ಮಣ್ಣಿನಲ್ಲಿ ಹೂತ್ ಹೋಗಿದೆ. ಆ ಮಕ್ಕಳು ಸ್ಕೂಲ್ಗೆ ಹೆಂಗ್ ಹೋಗ್ತಾರೆ ಮತ್ತೆ? ಏನ್ ಮಾಡ್ತಾ ಇದ್ದೀರಾ ಅಧಿಕಾರಿಗಳು? ಅದೇ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದು ಈ ರಸ್ತೆಯಲ್ಲಿ ಓಡಾಡಿ ಅಂತ ಬಿಡ್ಬೇಕು. ಪ್ರತಿನಿತ್ಯ ಈ ರಸ್ತೆಯಲ್ಲಿ ಅವ್ರು ಓಡಾಡಿದಾಗ ಆಗ್ಲಾದ್ರೂ ಮನ್ಸು ಮಾಡ್ತಾರೆ ಇಲ್ಲಿರುವ ರಸ್ತೆಗಳನ್ನ ಸರಿಪಡಿಸೋಣ ಅಂತ. ಇಲ್ಲಾಂದ್ರೆ ಇದೇ ಪರಿಸ್ಥಿತಿಯಲ್ಲೇ ಓಡಾಡ್ಬೇಕು. ಇಲ್ಲಿ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ತಮ್ಮ ಕ್ಷೇತ್ರದಲ್ಲಿ ಅಥವಾ ತಮಗೆ ಸಂಬಂಧಪಟ್ಟಂತಹ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ, ಏನ್ ತೊಂದರೆ ಆಗ್ತಾ ಇದೆ, ಜನರು ಏನ್ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ, ಸ್ವಲ್ಪ ಗಮನ ಕೊಡಿ ಸ್ವಾಮಿ. ಓಟ್ ಕೇಳುವಾಗ ಬರ್ತೀರಾ, ನನಗೆ ಓಟ್ ಹಾಕಿ ನನ್ನ ಗೆಲ್ಸಿ ಅಂತ. ಆದ್ರೆ ಅವ್ರ ಸಮಸ್ಯೆಗಳನ್ನ ಯಾರು ಕೇಳ್ತಾ ಇದ್ದೀರಾ? ಅಧಿಕಾರಿಗಳು ಈಗ್ಲಾದ್ರೂ ಎಚ್ಚೆತ್ಕೊಂಡು ರಸ್ತೆ ಸರಿಪಡಿಸುವ ಕೆಲಸವನ್ನ ಮಾಡಬೇಕು. ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಅಷ್ಟೆಲ್ಲ ತೊಂದರೆ ಆದ್ರೂ ಕೂಡ ನೀವು ಕ್ಯಾರೆ ಅಂತಿಲ್ಲ ಅಂತಂದ್ರೆ ನಿಮ್ಮಂತ ಅಧಿಕಾರಿಗಳು ನಮಗ್ ಬೇಕಾಗೇ ಇಲ್ಲ.
ಹಾಂ ರೀ. ಇಲ್ಲೇ ಐತೇನು? ಹಾಂ.